ಮಹಾನ್ ನ್ಯಾಯವಾದಿ, ರಾಷ್ಟ್ರೀಯ ನಾಯಕ, ಶಿಕ್ಷಣ ತಜ್ಞ, ರಾಜಕಾರಣಿ ಮತ್ತು ಭಾರತೀಯ ಜನಸಂಘದ ಸ್ಥಾಪಕ ಶ್ಯಾಮಪ್ರಸಾದ್ ಮುಖರ್ಜಿಯವರ 125ನೇ ಜನ್ಮದಿನಾಚರಣೆಯನ್ನು ಮಾನವ ವಿಕಾಸ ಸೇವಾ ಸಮಿತಿಯ ಪ್ರಾಯೋಜಕತ್ವದಲ್ಲಿ ಗುಡಿಬಂಡೆಯಲ್ಲಿ ಇಂದು ಭಾರತೀಯ ಜನತಾ ಪಕ್ಷದ ವತಿಯಿಂದ ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
बोल भारत माता की, बोल भारत माता की। वंदे वंदे वंदे।
ಬಿಜೆಪಿಯ ರಾಜ್ಯ ಸಮಿತಿಯ ಕಾರ್ಯದರ್ಶಿ ಹಾಗೂ bjp ಮುಖಂಡ cmuniraju ರವರ ನೇತೃತ್ವದಲ್ಲಿ ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ಮುಖ್ಯ ರಸ್ತೆಯಲ್ಲಿ ಶ್ಯಾಮ್ ಸುಂದರ್ ಮುಖರ್ಜಿ ಅವರ ಭಾವಚಿತ್ರದೊಂದಿಗೆ bjp ಕಾರ್ಯಕರ್ತರು ಮೆರವಣಿಗೆ ನಡೆಸಿದರು. ಇಂದು ಭಾರತೀಯ ಜನತಾ ಪಕ್ಷವಾಗಿರುವ ಅಂದಿನ ಜನಸಂಘವನ್ನು ಸ್ಥಾಪನೆ ಮಾಡಿ ಹಿಂದುತ್ವದ ರಕ್ಷಣೆ ಹಾಗೂ ದೇಶಭಕ್ತಿಯನ್ನು ಪ್ರತಿಪಾದಿಸಿದ ಶ್ಯಾಮ್ ಸುಂದರ್ ಮುಖರ್ಜಿಯವರ ಜನ್ಮದಿನವನ್ನು ನಾವು ಇಂದು ಎಲ್ಲರೂ ಆಚರಿಸುತ್ತಿರುವುದು ಸಂತಸ ತಂದಿದೆ. ನಾವೆಲ್ಲರೂ ಭಾರತದ ಅಖಂಡತೆ ಹಾಗೂ ಹಿಂದುತ್ವದ ರಕ್ಷಣೆಯಲ್ಲಿ ಸದಾ ಮುಂದಿರಬೇಕು ಎಂದು ಬಿಜೆಪಿಯ ಮುಖಂಡ ಮುನಿರಾಜುರವರು ತಿಳಿಸಿದರು.
ರಾಷ್ಟ್ರೀಯ ನಾಯಕರು ಹಿಂದುತ್ವವನ್ನು ಕಟ್ಟಿ ಬೆಳೆಸಿದಂತ ಭಾರತೀಯ ಜನತಾ ಪಕ್ಷವನ್ನ ಕಟ್ಟಿ ಇವತ್ತು ಇಡೀ ದೇಶದಲ್ಲಿ ವಿಶ್ವದಲ್ಲೇ ಭಾರತೀಯ ಜನತಾ ಪಕ್ಷದ ಒಂದು ಹೆಮ್ಮರವಾಗಿ ಬೆಳೆಸಲಿಕ್ಕೆ ಕಾರಣಕರ್ತರಾದಂತ ದಿವಂಗತ shyamprakashmukarji ಅವರ ಒಂದು ಜನ್ಮದಿನೋತ್ಸವವನ್ನ ಇವತ್ತು ವಿಶೇಷವಾಗಿ ಅರ್ಥಪೂರ್ಣವಾಗಿ ಮಾಡಲಿಕ್ಕೆ ಏನು ನಮ್ಮ ಮಾನವ ವಿಕಾಸ ಸೇವಾ ಸಮಿತಿಯಿಂದ ಇವತ್ತು ಅದ್ದೂರಿಯಾಗಿ ಒಂದು ಪಲ್ಲಕ್ಕಿ ಮೆರವಣಿಗೆಯನ್ನು ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಅವ್ರಿಗೆಲ್ಲ ಕೂಡ ಅಭಿನಂದನೆಗಳನ್ನು ತಿಳಿಸ್ತೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ಆ ಮಾನವ ವಿಕಾಸ ಸೇವಾ ಸಂಸ್ಥೆಯ ಗುರುಪ್ರಸಾದ್ ಅವರು ಇರ್ಬೋದು ಮತ್ತು ಸಂಜೀವ್ ಕುಮಾರ್ ಅವರು ಇರ್ಬೋದು, ನಮ್ಮೆಲ್ಲ ಮಂಡಲದ ಅಧ್ಯಕ್ಷರಾದಂತಹ gudibande ನಮ್ಮ ಗಂಗರೆಡ್ಡಿ ಅವರು, ಪ್ರತಾಪ್ ಅವರು, ಮತ್ತೆ ವೆಂಕಟರೆಡ್ಡಿ ಅವರು, ಮತ್ತೆ ಪೂಜಪ್ಪನವರು ಇರ್ಬೋದು, ಅಮರೇಶ್ ಅವರು ಇರ್ಬೋದು, ಆದಿರೆಡ್ಡಿ ಅವರು ಇರ್ಬೋದು, ನಾಗಭೂಷಣ್ ರೆಡ್ಡಿ ಇರ್ಬೋದು, ಮತ್ತೆ ನಮ್ಮ ಸ್ವಾಮಿಗಳು ಎಲ್ಲರೂ ಇಲ್ಲಿರ್ತಕ್ಕಂಥ ನಮ್ಮೆಲ್ಲ ಭಾರತೀಯ ಜನತಾ ಪಕ್ಷದ ನಮ್ಮ ಶ್ರೀನಿವಾಸ್ ಅವರು ಇರ್ಬೋದು, ಅನೇಕ ಶಿವಣ್ಣವರು ಇರ್ಬೋದು, ಅನೇಕ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಯಶಸ್ವಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಮ್ಮೆಲ್ಲ ಯುವಕ ಮಿತ್ರರು ಅತಿ ಹೆಚ್ಚಾಗಿ ಇವತ್ತು ವಿಶೇಷವಾಗಿ ದೇಶ ಕಂಡಂತ ಇವತ್ತು ಭಾರತೀಯ ಜನತಾ ಪಕ್ಷನ ಇವತ್ತು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ ಅಂದ್ರೆ ಇವತ್ತು gudibande ಪಟ್ಟಣದಲ್ಲೂ ಕೂಡ ಭಾರತೀಯ ಜನತಾ ಪಕ್ಷ ಮತ್ತೆ ಹಿಂದುತ್ವ, ಮೊದಲನೇದಾಗಿ ಹಿಂದುತ್ವವನ್ನ ಇಡೀ ದೇಶಕ್ಕೆ ಸಾರದಂತ ಒಂದು ಮಹಾನ್ ಭಾವರು ಅಂದ್ರೆ ನಮ್ಮ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು. ಅಂದು ಆಗಿನ ಕಾಲದಲ್ಲಿ ಅವರು ಸಂಸದ ಪಟುರವರು, ಸಂಸತ್ನಲ್ಲಿ ಅವರು ಗರ್ಜನೆ ಮಾಡ್ತಕ್ಕಂಥ ಮತ್ತು ಕಾಶ್ಮೀರವನ್ನ ಉಳಿಸ್ಲಿಕ್ಕೆ ನಮ್ಮ ದೇಶವನ್ನ ವಿಭಾಗ ಮಾಡಬಾರ್ದು ಅಂತ ಹೋರಾಟವನ್ನ ಮಾಡ್ತಕ್ಕಂಥವ್ರು. ಆರ್ಟಿಕಲ್ 370 ಇರ್ಬೋದು, ಅವೆಲ್ಲ ಕೂಡ ಪೂರ್ತಿ ಸಂಪೂರ್ಣವಾಗಿ ನಮ್ಮ ದೇಶಕ್ಕೆ, ನಮ್ಮ ಜನರಿಗೆ ಕೊಡಬೇಕು ಅಂತ ಏನು shyamprakashmukarji ಅವರು ಆಗಿನ ಒಂದು ಆದೇಶವನ್ನ, ಆಗಿನ ಅವರ ಒಂದು ಕನಸನ್ನ, ಸಂಕಲ್ಪವನ್ನ ಇವತ್ತು ನರೇಂದ್ರ ಮೋದಿಜಿಯವರು ಮತ್ತು ಅಮಿತ್ ಶಾಜಿ ಅವರು ಅದನ್ನ ಇವತ್ತು ಸಂಪೂರ್ಣವಾಗಿ ನಮಗೆಲ್ಲ ಸಿಗುವಂಗೆ ಮಾಡಿದ್ದಾರೆ.
ಈ ಸಮಯದಲ್ಲಿ bjp ರಾಜ್ಯ ಸಮಿತಿಯ ಕಾರ್ಯದರ್ಶಿ ಹಾಗೂ ಮುಖಂಡ cmuniraju, ಮಾನವ ವಿಕಾಸ ಸೇವಾ ಸಮಿತಿಯ ಗುರುಪ್ರಸಾದ್, ಸಂಜೀವ್ ಕುಮಾರ್, gudibande ಮಂಡಲಾಧ್ಯಕ್ಷ ಗಂಗಿರೆಡ್ಡಿ, ಬಾಗೇಪಲ್ಲಿ ಮಂಡಲಾಧ್ಯಕ್ಷ ಪ್ರತಾಪ್, ಹಿಂದುಳಿದ ವರ್ಗಗಳ ಘಟಕದ ಅಧ್ಯಕ್ಷ ಶಿವಪ್ಪ, ಯುವ ಮುಖಂಡರಾದ ಮಧು, ಮದನ್ ಮೋಹನ್ ರೆಡ್ಡಿ, ಉಲ್ಲೋಡು ಪಂಚಾಯಿತಿ ಮುಖಂಡ ಪ್ರಹ್ಲಾದ್ ರಾವ್, ಬಜರಂಗದಳದ ಮುಖಂಡ ಅಂಬರೀಶ್ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.